ಲಕ್ಷ್ಮೀಪುರದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ GK Venkatashivareddy ಚಾಲನೆ. ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ಇಂದು ವಿವಿಧ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಯೋಜನೆಗಳಿಗೆ ಶಾಸಕ GK Venkatashivareddy ಅವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಅಧಿಕೃತವಾಗಿ ಚಾಲನೆ ನೀಡಿದರು. ಗ್ರಾಮದ ಸಮಗ್ರ ಸುಧಾರಣೆಗಾಗಿ ಅಂದಾಜು 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗ್ರಾಮದ ಪ್ರಮುಖ ರಸ್ತೆಗಳ ಅಭಿವೃದ್ಧಿ, ಪರಿಶಿಷ್ಟ ಸಮುದಾಯದ ಅನುಕೂಲಕ್ಕಾಗಿ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಭವನದ ನಿರ್ಮಾಣ. ಈ ಕಾರ್ಯಕ್ರಮದ ನಂತರ ಮಾತನಾಡಿದ ಶಾಸಕರು, ನೆಲವಂಕಿ ಹೋಬಳಿಯ ಸಮಗ್ರ ಅಭಿವೃದ್ಧಿಗೆ ನಾನು ಸದಾ ಬದ್ಧನಾಗಿದ್ದೇನೆ. ಈಗಾಗಲೇ ಕ್ಷೇತ್ರದಾದ್ಯಂತ ಅನೇಕ ಕಾಮಗಾರಿಗಳನ್ನು ಮಂಜೂರು ಮಾಡಲಾಗಿದ್ದು, ಇಂದು ಲಕ್ಷ್ಮೀಪುರದಲ್ಲಿ ರಸ್ತೆ ಮತ್ತು ಭವನ ನಿರ್ಮಾಣಕ್ಕೆ ಚಾಲನೆ ನೀಡಲಾಗಿದೆ ಎಂದರು. ಅಲ್ಲದೆ ಮುಂದಿನ ದಿನಗಳಲ್ಲಿ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ನಾನೇ ಖುದ್ದಾಗಿ ಭೇಟಿ ನೀಡಲಿದ್ದೇನೆ. ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸಿ ಅವುಗಳನ್ನು ಶೀಘ್ರವಾಗಿ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಭರವಸೆ ಕೊಟ್ಟರು.
Very good. ಸರಿ. Sweet box only.
నరసింహ, నీకు ఫోన్ చేసి చేసి సాలైపోతా ఉన్నా. అందుకే ఇప్పుడు మాకన్నా ముందున్నాడు భలేవాడు.
ಸೈಡ್ ಬಾ, ಸೈಡ್. ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್.
ಯಲವಂಕಿ ಹೋಬಳಿಯಲ್ಲಿ ಅನೇಕ ಕಾಮಗಾರಿಗಳನ್ನ ನಾನು ಮಂಜೂರು ಮಾಡಿಸಿದ್ದೇನೆ. ಇವಾಗ ಇವತ್ತು ಎಂತ ಇದೆ,
60, 60, ಇದು 25.
ಆಗ ಕಾಂಕ್ರೀಟು ಕಾಮಗಾರಿ 60 ಲಕ್ಷ, ಇದೊಂದು 25 ಟೋಟಲ್. ಈ ಕಾಲೋನಿಯಲ್ಲಿ ಒಂದು ಪೀಸು ಕೂಡ ಎಲ್ಲ ಟೋಟಲ್ ಆಗಿ 100% ಕವರ್ ಆಗುತ್ತೆ. ಏನಪ್ಪ, 100% ಕವರ್ ಆಗುತ್ತೆ. ಮತ್ತು ಇಲ್ಲಿ ಒಂದು ಇದು ಅಂಬೇಡ್ಕರ್ ಭವನ ಕೂಡ ಸುಮಾರು 20 ಲಕ್ಷ ಯೋಜನೆಯಲ್ಲಿ ಅದು ಕೂಡ ಕಟ್ಟಡ ಪ್ರಾರಂಭ ಆಗುತ್ತೆ. ಮತ್ತು ಸುತ್ತಮುತ್ತಲಿನ ಇವತ್ತು ನಮ್ಮ ಇವರು ಪಾಸ್ಕೋಟೆಗೆ ಎಂತ ಒಂದು.
ಆಪ್ಷನ್.
ಹಾಂ, ಪಾತ್ಕೋಟ್ ರೋಡೆಲ್ಲ ಕಂಪ್ಲೀಟ್ ಆಸ್ಫಾಲ್ಟ್ ಆಗಿದ್ದೇನೆ, ಅದು ಆಗಿದೆ. ಮತ್ತು ಗೌರತಾತನಗಡ್ಡ ಅದು ಮತ್ತು ಈ ಪುಲ್ಗೂರು ಕೋಟೆ ಮಾಡಿಸಿದ್ದೇನೆ. ಈಗ ಆಯಿತು, ಕೆಲಸನೇ ಆಯಿತು. ಮತ್ತು ಅದು ಈ ಊರು, ಹಾಂ, ಕಾದಪ್ಪ ಜಿ ಸಾತ್ನೂರು ಗೋಲ್ಪಲ್ಲಿಯಲ್ಲಿ ಅನೇಕ ದಿವಸಗಳಿಂದ ಪೆಂಡಿಂಗ್ ಇದ್ದ ಕಾಮಗಾರಿಯನ್ನು 60 ಲಕ್ಷ, ಅದು ಸುಮಾರು 60 ಲಕ್ಷ ಅಂತ ಕಾಣಿಸುತ್ತೆ. ಅದು ಕೂಡ ಕಾಂಕ್ರೀಟ್ ರೋಡ್ ಹಾಕಿದ್ದೇನೆ.